ನನ್ನ ರಾಗ ನೀನು, ನನ್ನ ಹಾಡು ನೀನು, ತಾಯಿ ತಾಯಿ.
Left. The storms we chase are leading us, and love.
ನಾನು ನಿಮ್ಮ ಅಮ್ಮನಿಗೆ ಹೇಳಿಬಿಡ್ತೀನಿ ನಾನು ಅಲ್ಲಿಗೆ ಬರ್ತಿದ್ದೀನಂತ. ಯಾಕೆ ಹೇಳಿದ್ರಪ್ಪ? ನಿಮ್ಗೆ ಏನಾಗಿದೆ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಅವ್ರಿಗೆ ಮೀನು ಹೇಳಿದರೆ ನಾವು ಹೋಗಿದ ತಕ್ಷಣ ಆರತಿ ತಟ್ಟೆ ಹಿಡ್ಕೊಂಡು ನಿಂತ್ಬಿಡ್ತಾರೆ. Old Indian cultures I hate. Of course dad, ನೀವು ಯಾಕೆ ಹೇಳಿಕ್ಕೆ ಹೋದ್ರಿ? ಅಮ್ಮ ಯಾವತ್ತೂ ಹೀಗೆ. ಸನ್ ಆ್ಯಂಡ್ ಡಾಟರ್, ಸ್ವಲ್ಪ ದಿನ ಅಷ್ಟೇ ಒಂದು ಸೈನ್, ಆಮೇಲೆ ಅವಳ ಮನೆಯಿಂದ ಹೊರಗಡೆ. ಆಸ್ತಿ ಕೂಡ ಅಪ್ಪ ಯಾರ ಹೆಸ್ರಿಗೆ ಬರ್ದಿದ್ದಾರಂತ ತಿಳ್ಕೋಬೇಕು. ಆಮೇಲೆ ನಾವು ಈ ಕೆಲಸನ ಮಾಡಬೇಕಾಗುತ್ತೆ. ಒಂದು ತಿಂಗಳು ಸಹಿಸ್ಕೊಳ್ಳಿ. ಇಷ್ಟು ವರ್ಷನೇ ಸಹಿಸ್ಕೊಂಡಿದ್ದೀರಂತೆ, ಇನ್ನು ಒಂದು ತಿಂಗಳು ಯಾವ ಲೆಕ್ಕ? ಏನು ಲೆಕ್ಕನೋ. ಸರಿ ಸರಿ, ನೀವು ಬೇಗ ಕಾಲ್ ಮಾಡಿ ಹೇಳಿಬಿಡಿ, ಇಲ್ಲಾಂದರೆ ತಲೆ ನಂದು ಹಾಳಾಗ್ಬಿಡ್ತದೆ. ಎಸ್ ಡ್ಯಾಡ್, ಮೊದಲು ಹೇಳಿಬಿಡಿ. ಇಷ್ಟು ವರ್ಷ ಆಯ್ತು ನನ್ನ ಮಕ್ಕಳು ನನ್ನ ಅಮ್ಮ ಅಂತ ಕರೀಲಿಲ್ಲ. ನಾನು ಇದ್ದೀನಿ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ ಅನಿಸುತ್ತೆ. ಗೌರಮ್ಮ ಇಲ್ಲಿದೆ. ಹಲೋ ಹಲೋ ರೀ. ಆಯಿತು, ಜಾಸ್ತಿ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬೇಡ. ನಾವಲ್ಲಿಗೆ ಬರ್ತಿದ್ದೀವಿ, ಆದರೆ ಆರತಿ ತಟ್ಟೆ ಇಟ್ಕೊಂಡು ಹೊರಗೆ ಬಂದುಬಿಡಬೇಡ. ಅದೆಲ್ಲ ನನ್ನ ಮಗ ಮಗಳಿಗೆ ಇಷ್ಟ ಆಗೋದಿಲ್ಲ, ಅರ್ಥ ಆಯ್ತಲ್ಲ? ಆ್ಯಂಡ್ ಈಗ ಫೋನ್ ಇಡು, ತಲೆ ತಿಂತ. ನಿಜವಾಗ್ಲೂ ನೀವು ಇಲ್ಲಿಗೆ ಬರ್ತಿದ್ದೀರಾ? ಅಮೃತ, ಏನು ಯೋಚನೆ ಮಾಡ್ತಿದ್ಯಾ? ಏನಿಲ್ಲ, ನಿಮ್ಮ ಮನೆಯಲ್ಲಿ ನೀನೆ ತುಂಬ ಚೆನ್ನಾಗಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಈ ಸಿಟಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಲ್ವಾ? ಅರ್ಧ ನೀನು ಟೈಮ್ ಸ್ಪೆಂಡ್ ಮಾಡಿದ್ದು ನನ್ನ ತಮ್ಮ ಇದ್ದದ್ದಕ್ಕೆ. ಬಚಾವ್, ಅವನ ಮೂಡ್ ತುಂಬ ಚೆನ್ನಾಗಿತ್ತು. ಇಲ್ಲಾಂದರೆ ಬೇರೆ ಟೈಮಲ್ಲಿ ಅವನು ಈ ರೀತಿ ಇರೋದೇ ಇಲ್ಲ. ನೀನು ಬಂದಾಗ ಅವನು ತುಂಬ ಎನರ್ಜೆಟಿಕ್ ಆಗಿ. ಹಾಗೇನಿಲ್ಲ, ರಾಕಿ ತುಂಬಾ ಕಾಮಿಡಿಯನ್, <laughs> ತುಂಬ ಜಾಸ್ತಿನೇ.
ಸರಿ ಸರಿ, ನೀನೀಗ ಕಾಫಿ ಕುಡಿ, ಮತ್ತು ನಾವು ಸೀದಾ ಕಾಲೇಜಿಗೆ ಹೋಗಬೇಕು. ಆ್ಯಂಡ್ ಕಾಲೇಜಿಗೆ ಹೋಗಿ ಎಲ್ಲ ಫಾರ್ಮ್ಸ್ ಎಲ್ಲ ಫಿಲಪ್ ಮಾಡಲಿಕ್ಕಿದೆ. ಹಾಂ ಯಾರ್, ಅದೊಂದು ದೊಡ್ಡ ಪ್ರಾಬ್ಲಮ್. ಅಲ್ಲಿಗೆ ನನ್ನ ಅಮ್ಮ ಕೂಡ ಬರ್ತಾರೆ. ನಿನ್ನ ಪೇರೆಂಟ್ಸ್ ಸೈನ್ಗೆ ನನ್ನ ಅಮ್ಮ ಸೈನ್ ಹಾಕ್ತಾರೆ. ಟೆನ್ಷನ್ ಮಾಡ್ಕೋಬೇಡ. ತುಂಬ thank you. ನಿನ್ನಂಥ ಫ್ರೆಂಡ್ ಪಡೀಲಿಕ್ಕೆ ನಾನು ಪುಣ್ಯ ಮಾಡ್ಕೊಂಡಿದ್ದೀನಿ. ನಿನ್ನ ಅಮ್ಮನ ಥರ ಆಂಟಿ ಪಡೀಲಿಕ್ಕೂ ಕೂಡ ಪುಣ್ಯ ಮಾಡಿದ್ದೀನಿ. ಹಾಗೆ ನಿನ್ನ ತಮ್ಮನ ಥರ ತಮ್ಮ ಪಡೀಲಿಕ್ಕೂ. ಸರಿ ಸರಿ, ಕಾಫಿ ಕುಡಿ. ಓ ಮೈ ಗಾಡ್, ಎಷ್ಟು ಸ್ಪೀಡಾಗಿ ವೆಹಿಕಲನ್ನು ಬಿಡ್ತಾ ಇದ್ದಾರೆ. ಇವರಿಗೆ ಅವರ ಜೀವದ ಭಯ ಇಲ್ಲ. ಯಾರ ಮನೆ ಹಾಳು ಮಾಡಲಿಕ್ಕೂ ಈ ರೀತಿ ಬಿಡ್ತಿದ್ದಾರೆ. ತನ್ ನಿಧಾನ ನಿಧಾನ ಗಾಡಿ ಬಿಡು. ಬ್ರದರ್, ಓ ಮೈ ಗಾಡ್, ನೀವೆಷ್ಟು ಸ್ಪೀಡ್ ಬಿಡ್ತೀರಾ ಗಾಡಿನ? ನೀವು ಆಗ್ಬೋದು. <laughs> ನಾನು ಯಾವಾಗಲೂ ಈ ರೀತಿಯೇ. ಇರಿ, ಬಂದ್ರ? ನಿಮಗೋಸ್ಕರನೇ ಕಾಯ್ತಾ ಇದ್ದೆ ನಾನು. ಹೇಗಿದ್ದೀರಾ ನೀವೆಲ್ಲ? ಮಕ್ಕಳೇ ಹೇಗಿದ್ದೀರಾ? ಡ್ಯಾಡ್ ಪ್ಲೀಸ್ ಹ್ಯಾಂಡಲ್. ಆರತಿ ತಟ್ಟೆ ರೆಡಿ ಮಾಡಿಲ್ಲಲ್ಲ ನೀನು? ಇಲ್ಲಾದರೆ ಆರತಿ ತಟ್ಟೆ ರೆಡಿ ಮಾಡಿ ದಡಬಡ ದಡ ಮಾಡಿ ಮಾಡಿ ತಲೆ ತಿಂತಾ ಇದ್ದೆ. ಆವಾಗನೇ ಹೇಳಿದ್ರಲ್ಲ ಮಕ್ಕಳಿಗೆ ಅದು ಇಷ್ಟ ಆಗಲ್ಲ ಅಂತ, ಅದಕ್ಕೋಸ್ಕರ ನಾನು ರೆಡಿ ಮಾಡಿಲ್ಲ. ಹೇಗಿದ್ದೀ ಪುಟ್ಟ? ಚೆನ್ನಾಗಿದ್ದೆ ಇಲ್ಲಿವರೆಗೂ, ಆದರೆ ನಿಮ್ಮ ಮುಖ ನೋಡಿ I think ನನ್ನ ದಿನ ಹಾಳಾಗುತ್ತೆ. ರೀ, ಅವಳು ಯಾಕೆ ಆ ಥರ ಬೇಜಾರು ಮಾಡ್ಕೊಂಡು ಹೋದ್ಲು? ನೀನು ಏನು ಹೇಳಬೇಕಂತಿಲ್ಲ, ನೀನು ಅವ್ರ ಮುಂದೆ ಬಂದರೆ ಅವ್ರು ಆ ರೀತಿ ರಿಯಾಕ್ಟ್ ಮಾಡ್ತಾರೆ. ಈಗ ನನ್ನ ಮೂಡ್ ಹಾಳು ಮಾಡಬೇಡ. ನನ್ನ ರೂಮೆಲ್ಲ ಕ್ಲೀನ್ ಆಗಿದಲ್ಲ, ಅದಕ್ಕೆ ಆವಾಗ ಕಾಲ್ ಮಾಡಿದ್ದು. ಎಲ್ಲ ಕ್ಲೀನ್ ಮಾಡಿಸಿದಲ್ಲ ನೀನು? ಹೌದು ಬುದ್ಧಿ, ಎಲ್ಲ ಕ್ಲೀನ್ ಆಗಿದೆ. ನಿಮ್ಮದು ರೂಮು, ಮಕ್ಕಳಿದ್ದು ರೂಮು, ಎಲ್ರದ್ದು ರೂಮ್ ಕ್ಲೀನ್ ಮಾಡಿಟ್ಟಿದ್ದೀನಿ. ನೀನು ಇನ್ನೂ ಈ ಮನೆ ಕೆಲಸ ಬಿಡಲಿಲ್ವಾ? 5 ವರ್ಷ ಆಯಿತು ನಿನ್ನ ಮುಖ ನೋಡಿ, ಇನ್ನೂ ಇಲ್ಲೇ ಇದೆಯಾ? ನನ್ನ ಮಕ್ಕಳ ಮುಂದೆ ಬಂದುಬಿಡ್ಬೇಡ, ಕೆಲಸದಿಂದ ತೆಗ್ದುಬಿಡ್ತಾರಷ್ಟೆ. ರಾಮಣ್ಣ, ನೀವು ಬೇಜಾರು ಮಾಡ್ಕೋಬೇಡಿ. ಅವ್ರು ಹೇಗೆ ಅಂತ ನಿಮ್ಗೆ ಗೊತ್ತು ತಾನೆ? ಅವ್ರ ಮಾತು ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ? ಬಿಟ್ಬಿಡಿ ರಾಮಣ್ಣ. ಮೇಡಮ್, ಸಾಹೇಬರು ಹೇಳಿದ್ದು ಕರೆಕ್ಟೇ. ಅವ್ರ ಮಕ್ಳ ಮುಂದೆ ನಾನು ಬಂದರೆ ನನ್ನನ್ನು ಕೆಲಸದಿಂದ ತೆಗೆದಾಕ್ಬಿಡ್ತಾರೆ. ಆದರೆ ನಂಗೆ ಅದು ಬೇಜಾರಿಲ್ಲ ಮೇಡಮ್. ಆದರೆ ಸಾಹೇಬರು ಮತ್ತು ಮಕ್ಕಳು ನಿಮ್ಮ ಜೊತೆ ನಡ್ಕೊಳ್ಳೋದು ತುಂಬ ಬೇಜಾರಾಗುತ್ತೆ ಮೇಡಮ್. ರಾಮಣ್ಣ, ಎಲ್ಲರ ಜೀವನ ಈ ರೀತಿಯೇ. ಹಣ ಇದ್ದರೂ ಕೂಡ ಕೆಲವು ಸರಿ ನಾವು ಎನ್ನಿಸ್ಕೊಳ್ಳೋದು ನಮಗೆ ಸಿಗೋದಿಲ್ಲ.
ಎಲ್ಲನ ಅರ್ಥ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೆ. ನನ್ನ ಮಕ್ಕಳನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಒಂದಿನ ಅವರು ನನ್ನ ಅಮ್ಮ ಅಂತ ಕರೀತಾರೆ ಅಂತ. ಆ ದಿನ ಯಾವಾಗ ಬರುತ್ತೋ ಗೊತ್ತಿಲ್ಲ ರಮಣ. ಆದರೆ ನಂಗೆ ಗೊತ್ತು ರಮಣ, ಆ ದಿನ ಬಂದು ಬರುತ್ತೆ ಅಂತ. ಓ ಮೈ ಗಾಡ್, ಇವತ್ತಿನ ದಿನ ಎಷ್ಟು ಚೆನ್ನಾಗಿ ಹೋಗೋಯ್ತು. ಈ ರೀತಿಯ ದಿನ ಇದ್ದರೆ ತುಂಬ ಖುಷಿ ಆಗುತ್ತೆ ಈ ರಾಕಿಗೆ. ಏನೋ ಇದು, ಯಾವುದೋ ಒಂದು ಇವೆಂಟ್ ಇದ್ದು ಥರ ಇದೆ. ಆ ಬ್ರೋ ರಾಕಿ, ನಾಡ್ದೊಂದು ಈವೆಂಟ್ ಇದೆ, ಹೊಸ ಸ್ಟೂಡೆಂಟ್ಸು ಬರ್ತಾ ಇದ್ದಾರಲ್ಲ, ಸೊ ಆ ಈವೆಂಟಲ್ಲಿ ನಮ್ಮ ಟೀಮ್ ಪಾರ್ಟಿಸಿಪೇಟ್ ಮಾಡ್ತಿದೆ. ಅದರದ್ದೇ ID ಇದು. ಇನ್ನು ಮುಂದೆ ಈ ಐಡಿನ ನಾವು ಹಾಕ್ಕೊಂಡು ತಿರುಗಬೇಕು. ವಾಟ್, ಪುನಃ ಇದಕ್ಕೆ ಹಣ ದೊರಿಬೇಕಾ? ಯಾರು ಕಾಲೇಜಲ್ಲಿ ID ಕಾರ್ಡಿಗೆ, ಚಪ್ಪಲಿಗೆ, ಊಟಕ್ಕೆ, ತಿಂಡಿಗೆ, ಮಾಫ್ ಫ್ಲ್ಯಾಶ್ಗೆ, ಸ್ಪೋರ್ಟ್ಸ್ ಡೇಗೆ, ಕಲ್ಚರ್ ಡೇಗೆ, ಟ್ಯಾಲೆಂಟ್ಸ್ ಡೇಗೆ ಯಾಕೋ ಹಣ ಕೇಳ್ತಾ ಇರ್ತಾರೆ. Seriously bro, you are great, you are really great. ನನಗೆ ಗೊತ್ತಿದ್ದರೆ ನಾನು ಯಾಕೆ ಕೊಡ್ತಾ ಇದ್ದೆ ಹಣ? Okay okay, calm down. ಇನ್ನು ಮುಂದೆ ಇದು ನಮ್ಮ ಐಡಿಯಾ. ಫಸ್ಟ್ ಇಯರ್ಸು ಇದೇ ಹಾಕ್ತಾರಾ? ಹಾಂ, ಏನು ಮಾಡೋದು ಏನು ಮಾಡೋದು, ಈವೆಂಟ್ ಏನು ಅಂತ ಈವೆಂಟ್ ಮಾಡೋದು ಯಾರು? ಬ್ರೋ, ಟೆನ್ಷನ್ ಯಾಕೆ ಮಾಡ್ಕೋತೀರಾ? ನಿಮ್ಮದೊಂದು ಎಂಟ್ರಿ ಇದ್ದರೆ ಸಾಕು, ಅಲ್ಲಿದ್ದ ಗರ್ಲ್ಸು, ಬಾಯ್ಸು, ಲೇಡೀಸು, ಜೆಂಟ್ಸು ಎಲ್ಲರೂ ಕೂಡ ಫಿದಾ ಆಗಿಬಿಡ್ತಾರೆ. ಮಸ್ಕ ಹಾಕಿದ್ದು ಸಾಕು. ನಾನಂತೂ ಎಂಟ್ರಿ ಹೊಡೆಯಲ್ಲ. ಹೋದ ಸರಿ ಎಂಟ್ರಿ ಹೊಡೆದು ಎಲ್ಲರೂ ಕೂಡ ನನ್ನ ನೋಡಿ ನಗಾಡ್ತಾಯಿದ್ರು. ಇನ್ನು ಮುಂದೆ ಆ ರೀತಿ ಆಗೋದು ಬೇಡಪ್ಪ, ಬೇಡ. ನಗಾಡ್ತಾರೆ ಬ್ರೋ, ಹಲ್ಲಿದೆ ಅದಕ್ಕೋಸ್ಕರ ನಗಾಡ್ತಾರೆ. ನಿಮಗೆ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟನ್ನು ತೋರಿಸ್ಲಿಕ್ಕಿರೋ Munch. You mean 5 rupees Munch? Bro, stage, okay, stage. Oh, stage stage stage, nice. Okay, ನೀವು ಸ್ಟೇಜಿಗೆ ಬಂದು ಕೈಯನ್ನು ಈ ಥರ ಇದು ಮಾಡಿದರೆ ಸಾಕು, ಎಷ್ಟು ಜನ ಫ್ಯಾನ್ಸ್ ಆಗುತ್ತಾರೆ. ಅರ್ಧಕ್ಕರ್ಧ ನಿಮ್ಮ ಫ್ಯಾನ್ಸೇ ಇದ್ದಾರೆ. ಆ್ಯಂಡ್ ಖಂಡಿತ ಪರ್ಫಾರ್ಮೆನ್ಸ್ ಹಿಟ್ಟಾಗುತ್ತೆ. ಆ್ಯಂಡ್ ನಮ್ಮ ಎನಿಮಿ ಟೀಮ್ಗೆ ನಾವು ಟಕ್ಕರ್ ಕೊಟ್ಟಂಗಾಗುತ್ತೆ. ಓ, ಎಷ್ಟು ರೆಸ್ಪಾನ್ಸಿಬಿಲಿಟಿ ರಾಕಿ ಹತ್ರ. ಓ ಮೈ ಗಾಡ್. ಸರಿ ಸರಿ, ನಾನು ಬರ್ತೇನೆ. ಹೋ ಸರಿ ಥರ ಕೈ ಈ ಥರ ಮಾಡೋಕ್ಕೆ ನಾನು ಬರೋದಲ್ಲಪ್ಪ. ನಾನು ಸ್ಟೆಪ್ ಕಲಿತೀನಿ, ಆಮೇಲೆ ಡ್ಯಾನ್ಸ್ ಕೂಡ ಮಾಡ್ತೀನಿ. Really bro, you can do it. ಹಾಗಾದರೆ ಸ್ಟೆಪ್ ಕಲಿಸೋ ಕೆಲಸ ನಂದು. Deal deal.
ಇಷ್ಟ ಇಲ್ಲ. ಇಲ್ಲಿನ ಕಾಲೇಜಲ್ಲಿ ಸೇರ್ಲಿಕ್ಕಂತೂ ಇಷ್ಟನೇ ಇಲ್ಲ. Old boring Indian schools I hate. ಬೇಡ, ಯಾಕೆ? ಒಂದು ತಿಂಗಳು 2 ತಿಂಗಳು ಕೆಲಸ ಅಲ್ವಾ, ಮುಗೀತದೆ ಬೇಗ. ಪ್ಲೀಸ್ ಯಾರ್, ಪ್ಲೀಸ್. ಬೇಡ ಅಂದರೆ ಆಗೋದಿಲ್ಲ. ಬೆಸ್ಟ್ ಸ್ಕೂಲನ್ನು ಸೆಲೆಕ್ಟ್ ಮಾಡಿದ್ದೀನಿ ನಾನು. ಆ್ಯಂಡ್ ಒಂದೆರಡು ತಿಂಗಳು ಕೆಲಸ ಆಗಿದ್ದರೆ ನಾನು ಯಾಕೆ ನಿಮಗೆ ಇಲ್ಲಿ ಕಾಲೇಜಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇದ್ದೆ? ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಪ್ಲೀಸ್ ಹೋಗಿ. ಓಕೆ, ಹೋಗ್ತೇನೆ ಕಾಲೇಜ್. ಆ್ಯಂಡ್ ಆ ಕಾಲೇಜಲ್ಲಿ ಇನ್ನು ಯಾವ ಯಾವ ನಮೂನಿ ಮಕ್ಕಳು ಸಿಗ್ಲಿಕ್ಕಿದ್ದಾರೋ. ಥರ ಇರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾನು ಯಾರಿಗೆ ಸಿಗೋದು ಇಲ್ಲ ಅಷ್ಟು ಪಕ್ಕ. ಆ್ಯಂಡ್ ಸಿಸ್, ನೀವು ಟೆನ್ಷನ್ ಮಾಡ್ಕೋಬೇಡಿ, ಈ ಕಾಲೇಜ್ ನಮ್ಮದೇ, ಇಲ್ಲಿ ನಿಮ್ಮನ್ನು ಮುಟ್ಲಿಕ್ಕೂ ಯಾರೂ ಬರಲ್ಲ.